ಸ್ನೇಹಿತರೆ, JaiShankar ಅವರು ಲಂಡನ್ಗೆ ಭೇಟಿ ಕೊಟ್ಟಿದ್ರು. ಲಂಡನ್ಗೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ವಿದೇಶಾಂಗ ಸಚಿವ ಎಸ್ JaiShankar ಅವರ ಮೇಲೆ ಖಲಿಸ್ತಾನಿ ಉಗ್ರರ ಗುಂಪೊಂದು ಅಟ್ಯಾಕ್ ಮಾಡಲಿಕ್ಕೆ ಅಥವಾ ದಾಳಿ ನಡೆಸಲಿಕ್ಕೆ ಪ್ರಯತ್ನಿಸಿದೆ ಅನ್ನುವಂತಹ ಒಂದು ಶಾಕಿಂಗ್ ಮಾಹಿತಿ ಹೊರಗೆ ಬರ್ತಾ ಇದೆ. ನೀವು ಸ್ಕ್ರೀನ್ ಮೇಲೆ ನೋಡಬಹುದು, JaiShankar ಅವರು ಒಂದು ಕಟ್ಟಡದಿಂದ ಹೊರಗೆ ಬರ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಬ್ಯಾರಿಕೇಡನ್ನು ಹಾಕಿದ್ದಾರೆ. ಆ ಕಡೆ ನಿಂತಹ ಖಲಿಸ್ತಾನಿ ಏನಂತ ಹೇಳಿದ್ರೆ ಖಲಿಸ್ತಾನಿಗಳಿಗೆ ಸಪೋರ್ಟ್ ಮಾಡುವವರು, ಖಲಿಸ್ತಾನಿ ಉಗ್ರರ ಗುಂಪು ಅಂತಲೇ ಹೇಳಬಹುದು. ಅವರು ಕೆಲವೊಂದು ಘೋಷಣೆಗಳನ್ನು ಕೂಗ್ತಾ ಇದ್ದಾರೆ. ಘೋಷಣೆಗಳನ್ನು ಕೂಗಿ ಕೂಗಿ ನಂತರದಲ್ಲಿ JaiShankar ಅವರು ಕಾರಿನಲ್ಲಿ ಕೂತ ನಂತರದಲ್ಲಿ ಒಬ್ಬ ವ್ಯಕ್ತಿ ಓಡಿ ಬಂದು ರಾಷ್ಟ್ರಧ್ವಜವನ್ನು ಹರಿದು ಹಾಕುವಂತಹ ಒಂದು ವಿಡಿಯೋ ನೀವು ನೋಡಬಹುದು. ನಮ್ಮ ವಿದೇಶಾಂಗ ಸಚಿವರು JaiShankar ಅವರು ಚಾತಮ್ ಹೌಸ್ನಲ್ಲಿ ನಡೆದಂತಹ ಕಾರ್ಯಕ್ರಮದಿಂದ ಹೊರಬರುವಂತಹ ಸಂದರ್ಭದಲ್ಲಿ ಈ ಘಟನೆ ನಡೆದಿರುವಂಥದ್ದು. ಇನ್ನು ಆನ್ಲೈನ್ನಲ್ಲಿ ಹರಿದಾಡ್ತಾ ಇರುವಂತಹ ವಿಡಿಯೋ ಒಂದರಲ್ಲಿ ಆಗಲೇ ಹೇಳಿದಂತೆ ವಿದೇಶಾಂಗ ಸಚಿವ ಎಸ್ JaiShankar ಅವರ ಕಾರಿನ ಕಡೆಗೆ ಓಡಿ ಹೋಗಿ ರಾಷ್ಟ್ರಧ್ವಜವನ್ನ ಹರಿದು ಹಾಕ್ತಾ ಇರೋದನ್ನ ತೋರಿಸಲಾಗಿದೆ. ಇನ್ನು ಮತ್ತೊಂದು ವಿಡಿಯೋದಲ್ಲಿ ಖಲಿಸ್ತಾನಿ ಉಗ್ರಗಾಮಿಗಳು ಸ್ಥಳದ ಹೊರಗೆ ಧ್ವಜಗಳನ್ನ ಬೀಸ್ತಾ ಮತ್ತು ಖಲಿಸ್ತಾನಿ ಪರ ಘೋಷಣೆಗಳನ್ನ ಕೂಗುತ್ತಾ ಪ್ರತಿಭಟನೆಯನ್ನು ನಡೆಸ್ತಾ ಇರೋದನ್ನ ನೋಡಬಹುದು ನೀವು. ಕಳೆದ ಕೆಲವು ವರ್ಷಗಳಿಂದ ಯು ಕೆ, ಯು ಎಸ್ ಮತ್ತು ಕೆನಡಾದಲ್ಲಿರುವಂತಹ ಖಲಿಸ್ತಾನಿ ಉಗ್ರಗಾಮಿಗಳಿಂದ ಭಾರತೀಯ ರಾಜತಾಂತ್ರಿಕರು ಮತ್ತು ವಲಸಿಗರಿಗೆ ಒಂದು ಬೆದರಿಕೆ ಅಥವಾ ಒಂದು ಅಪಾಯ ಹೆಚ್ಚಾಗಿದೆ ಅಂತಲೇ ಹೇಳಬಹುದು. ಈ ವಿವಾದ ಭಾರತ ಮತ್ತು ಕೆನಡಾ ನಡುವಿನ ಸಂಬಂಧ ಹಾಳಾಗಲಿಕ್ಕೆ ಕೂಡ ಕಾರಣವಾಗಿದ್ರೂ ಅಮೆರಿಕ ಮತ್ತು ಯು ಕೆಯಲ್ಲಿ ಅಂದರೆ ಯುನೈಟೆಡ್ ಕಿಂಗ್ಡಮ್ನಲ್ಲಿ ಈ ಖಲಿಸ್ತಾನಿಗಳ ಚಟುವಟಿಕೆ ಹೆಚ್ಚಾಗ್ತಾನೆ ಇದೆ. ಇದರ ಕುರಿತು ಭಾರತ ಆತಂಕವನ್ನು ವ್ಯಕ್ತಪಡಿಸ್ತಾ ಇದೆ. ಒಟ್ಟಿನಲ್ಲಿ ಇದೀಗ ನಮ್ಮ ಭಾರತದ ವಿದೇಶಾಂಗ ಸಚಿವರ ಮೇಲೆ ಈ ರೀತಿಯಾಗಿ ಒಂದು ದಾಳಿನ ನಡೆಸಲಿಕ್ಕೆ ಪ್ರಯತ್ನಿಸಿರುವಂಥದ್ದು ಒಂದು ರೀತಿಯಲ್ಲಿ ಆಘಾತಕಾರಿ ವಿಷಯವೇ ಅಂತ ಹೇಳಿ ಹೇಳಬಹುದು.
सर, कल लंदन में एस JaiShankar जी ने एक इवेंट में पार्टिसिपेट किया था। वहां पे प्रो खालिस्तानी जो सपोर्टर्स हैं, उन्होंने बहुत प्रोटेस्ट किया और स्लोगन रेज किए।
एक कुल मिलाकर सौ डेढ़ सौ लोग हैं पूरे लंदन में जो इस प्रकार की हरकत करते हैं और सिर्फ लोगों का ध्यान अपनी ओर आकर्षित करने के लिए करते हैं। न जमीन वहां पर उनके पास है, न यहां पर भारत में कोई उनका कोई समर्थक है।